ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಪ್ರಯಾಗರಾಜ್ನಲ್ಲಿ ನಡೆದಂಥ ದುರ್ಘಟನೆ ಕುರಿತಾಗಿ ಒಂದು ನ್ಯಾಯಾಂಗ ತನಿಖೆ ನಡೆಸಬೇಕು ಅಂತ YogiAdityanath ಸರ್ಕಾರ ತೀರ್ಮಾನ ಮಾಡಿದೆ. ಒಂದು ಸಮಿತಿಯ ರಚನೆಯನ್ನು ಮಾಡಿದೆ. ಅದರಲ್ಲೊಬ್ಬ ರಿಟೈರ್ಡ್ ಜಡ್ಜ್ ಇದ್ದಾರೆ, ಒಬ್ಬ I P S officer ಇದ್ದಾರೆ, ಒಬ್ಬ I A S ಅಧಿಕಾರಿ ಇದ್ದಾರೆ, ನಿವೃತ್ತ I A S ಅಧಿಕಾರಿ ಇದ್ದಾರೆ. ರಿಟೈರ್ಡ್ ಜಡ್ಜ್ ಜಸ್ಟಿಸ್ ಹರ್ಷಕುಮಾರ್ ಅವರಿದ್ದಾರೆ, retired D G V K Gupta ಅವರಿದ್ದಾರೆ, ಮತ್ತು retired I S officer D K Singh ಅವರಿದ್ದಾರೆ. ನಿನ್ನೆ ಅದರ ಸಭೆ ನಡೆಯಿತು ಪ್ರಯಾಗರಾಜ್ನ ಸರ್ಕಿಟ್ ಹೌಸ್ನಲ್ಲಿ. ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪ್ರಯಾಗರಾಜ್ನ ಕಮಿಷನರ್ ಇದ್ದರು ವಿ ವಿ ಪಂತ್ ಅವರು, ಆಮೇಲೆ ನಾರಂಗ್ ಅವರಿದ್ದರು, ಭಾನು ಭಾಸ್ಕರ್ ಇದ್ದರು, ಆಮೇಲೆ D I G Vaibhav Krishna ಇದ್ದರು. ಎಲ್ಲರ ಸಮ್ಮುಖದಲ್ಲಿ ಸಭೆ ಶುರುವಾಯಿತು. ಸಭೆ ಶುರುವಾದ ತಕ್ಷಣ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಆನರೇಬಲ್ ಜಸ್ಟಿಸ್ ಆದಂಥ ಹರ್ಷಕುಮಾರ್ ಅವರು. ಅವ್ರು ಹೇಳ್ತಾರೆ, ನೀವೆಲ್ಲ ನಿಮ್ಮ ನಿಮ್ಮ ಬೆನ್ನುಗಳನ್ನು ಚಪ್ಪರಿಸ್ಕೋತಾ ಇದ್ದೀರಿ, ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದೇವೆ ಅಂತ ಹೇಳ್ತೀರಿ, ಯಾವುದೇ ರೀತಿಯ ಲಾ ಆ್ಯಂಡ್ ಆರ್ಡರ್ ಬ್ರೇಕ್ ಆಗಲಾರ್ದಾಗ ನೋಡ್ಕೊಂಡಿದ್ದೀವಿ ಅಂತ ಹೇಳ್ತೀರಿ, ಎಲ್ಲವೂ ಸರಿ. ಹಾಗಾದರೆ ಈಗ ದುರ್ಘಟನೆ ನಡೆದದ್ದು ಯಾಕೆ? ಇದ್ದಕ್ಕಿದ್ದ ಹಾಗೆ ಒಂದು ರೀತಿಯ ಮೌನ ಆವರಿಸ್ಬಿಡುತ್ತೆ ಸರ್ಕಿಟ್ ಹೌಸ್ನಲ್ಲಿ. ಯಾವ ಇಂಥದ್ದೊಂದು ದುರ್ಘಟನೆ ನಡೆಯಬಾರದು ಅಂತ ಇನ್ನಿಲ್ಲದ ಹಾಗೆ ಮುಂಜಾಗರೂಕತಾ ಕ್ರಮವನ್ನು ಕೈಗೊಳ್ಳಲಾಯಿತೋ ಅಂಥದ್ದರ ಮಧ್ಯೆ ಇಂಥದ್ದೊಂದು ದೊಡ್ಡ ದುರ್ಘಟನೆ ನಡೆದು ಒಂದು ಕಳಂಕವನ್ನು ಬಿಟ್ಬಿಡ್ತೀವಿ. ನೋಡಿ, ಜಗತ್ತಿನಲ್ಲಿ ಇವತ್ತಿನವರೆಗೂ ಇತಿಹಾಸದಲ್ಲಿಯೇ ಈ ರೀತಿಯಾಗಿ ಭಕ್ತ ಸಮೂಹ ಎಲ್ಲಿಯೂ ಯಾವುದೇ ದೇಶದ ಯಾವುದೇ ತೀರ್ಥಕ್ಷೇತ್ರದಲ್ಲಿ ನಡೆದಂಥ ಉದಾಹರಣೆಗಳೇ ಇಲ್ಲ. ಕೇವಲ ಮತ್ತು ಕೇವಲ ಭಾರತದಲ್ಲಿ, ಅದೂ ಕೂಡ ಈ ಪ್ರಯಾಗರಾಜ್ನಲ್ಲಿ ಈ ಬಾರಿ ನಡೆದಂಥ ಮಹಾಕುಂಭಮೇಳ. ನಿರೀಕ್ಷೆ ಮಾಡಲಿಕ್ಕಾಗಲಾರದಷ್ಟು ಭಕ್ತ ಸಮೂಹ ಬಂತು. ಯಾವುದೇ ರೀತಿಯ ಸಮಸ್ಯೆ ಇರಲಾರ್ದ ಹಾಗೆ ನಡೀತಾ ಇತ್ತು, ನಿರಾತಂಕವಾಗಿ ನಡೆದಿತ್ತು. ಕೊನೆಗೆ ಒಂದೇ ಒಂದು ಸಣ್ಣ ಘಟನೆಯಿಂದಾಗಿ ಬಹಳ ದೊಡ್ಡ ಮಟ್ಟದ ಚ್ಯುತಿ ಉಂಟಾಗೋಯಿತು. ಹೇಗೆ ನಡೀತು ಅಂತ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ ನಿಮಗೆ. ಎಲ್ಲರೂ ನದಿಯ ದಂಡೆ ಮೇಲೆ ಮಲಗಿರ್ತಾರೆ, ಬ್ಯಾರಿಕೇಡನ್ನು ಮುರ್ಕೊಂಡು ಜನ ಒಳಗಡೆ ನುಗ್ಗಿಬಿಡ್ತಾರೆ ಸ್ನಾನಕ್ಕೆ, ಮಲಗಿದವ್ರ ಮೈ ಮೇಲೆ ನಡ್ಕೊಂಡು ಹೋಗ್ಬಿಡ್ತಾರೆ. ಇದರಿಂದ ಬಹಳ ದೊಡ್ಡದಾದಂಥ ದುರಂತ ಸಂಭವಿಸುತ್ತೆ. ಆದರೆ ಕೇವಲ ಕೆಲವು ನಿಮಿಷಗಳ ಒಳಗೆ ಹತ್ತಾರು ಆಂಬ್ಯುಲೆನ್ಸ್ಗಳು ಬಂದು ಅಲ್ಲಿ ವಾತಾವರಣವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ತವೆ. ಯಾರ್ಯಾರ ಮೇಲೆ ಯಾರ್ಯಾರಿಗೆ ಔಷಧೋಪಚಾರಗಳ ಅಗತ್ಯ ಇತ್ತು ಅವ್ರನ್ನೆಲ್ಲ ಆಸ್ಪತ್ರೆಗೆ ಸೇರಿಸಲಾಗತ್ತೆ. ಮಾಡಬಹುದಾದಂಥ ಎಲ್ಲ ರೀತಿಯದಾದಂಥ ಚಿಕಿತ್ಸಾ ವ್ಯವಸ್ಥೆಯನ್ನು ಮಾಡಲಾಗತ್ತೆ, ಪರಿಹಾರವನ್ನು ಘೋಷಿಸಲಾಗತ್ತೆ. ಮತ್ತು ಇಂಥದ್ದೊಂದು ಘಟನೆ ನಡೆದಿದೆ ಅಂತ ಉಳಿದ ಯಾವ ಸ್ನಾನಘಟ್ಟಗಳಲ್ಲಿಯೂ ಸುದ್ದಿ ಹೋಗುವುದಿಲ್ಲ.
ನಡೆದ ಘಟನೆಯನ್ನು ಕೇವಲ ಮೂವತ್ತು ಜನಕ್ಕೆ ಮಾತ್ರ ಸೀಮಿತ, ಅದಕ್ಕಿಂತ ಹೆಚ್ಚು ಆಗಲಾರದ ಹಾಗೆ ತಡೆಯಲಾಗತ್ತೆ. ಇಂಥೊಂದು ಘಟನೆ ನಡೆದ ಸಂದರ್ಭದಲ್ಲಿ ಇದರ ಕುರಿತಾಗಿ ಕೋಲಾಹಲ ಉಂಟಾಗತ್ತೆ, ಬೇರೆ ಪ್ರದೇಶದಲ್ಲಿಯೂ ಪ್ರಕ್ಷುಬ್ಧ ವಾತಾವರಣ ಉಂಟಾಗತ್ತೆ, ಉದ್ವಿಗ್ನತೆ ಉಂಟಾಗತ್ತೆ, ಇಲ್ಲಿ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ, ಕಂಟ್ರೋಲ್ಗೆ ಬರೋದಿಲ್ಲ, ಹಾಗೆಲ್ಲ ಇರುತ್ತೆ. ಆದರೆ ಇಲ್ಲಿ ಯಾವ ಜಾಗದಲ್ಲಿ ಈ ಘಟನೆ ನಡೆಯುತ್ತೋ ಆ ಜಾಗದಲ್ಲಿ ತಕ್ಷಣ ಅಲ್ಲಿ ಆಡಳಿತ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತೆ, ಮುಂದೆ ಆಗಬಹುದಾದಂಥ ಭಾಳ ದೊಡ್ಡದಾದಂಥ ದುರಂತವನ್ನು ತಪ್ಪಿಸುತ್ತೆ. ಆದರೆ ನಮ್ಮ ವಿಪಕ್ಷದವರು ಇದನ್ನು ಇಟ್ಕೊಂಡು ಭಾಳ ದೊಡ್ಡ ಮಟ್ಟದ ಲಾಭ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಬರೀ ಮೂವತ್ತು ಜನ ಅಂತ ಹೇಳ್ತಾ ಇದ್ದಾರೆ, ಮೂವತ್ತಲ್ಲದು ಸುಮಾರು ಮುನ್ನೂರು ನಾನ್ನೂರು ಜನ ಸತ್ತೋಗಿದ್ದಾರೆ ಅಂತ ಅಖಿಲೇಶ್ ಯಾದವ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಿನ್ನೆ ಬಜೆಟ್ ಅಧಿವೇಶನ ಶುರುವಾಗುವ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಬಜೆಟ್ ಬಗ್ಗೆ ನಮ್ಗೆ ಚರ್ಚೆ ಬೇಕಾಗಿಲ್ಲ, ಅಲ್ಲಿ ಏನು ನಡೀತಾ ಇದೆ, ಏನಾಯಿತು, ಆ ದುರಂತದ ಬಗ್ಗೆ ಚರ್ಚೆ ಆಗಲಿ, ಪ್ರಯಾಗರಾಜ್ನಲ್ಲಿ ಕುಂಭಮೇಳದಲ್ಲಿ ಆದಂಥ ದುರಂತದ ಕುರಿತಾಗಿ ನಾವು ಸಂಸತ್ತಿನಲ್ಲಿ ಚರ್ಚೆ ಮಾಡಬೇಕು ಅಂತ ಹೇಳ್ತಾರೆ. ಈ ಮನುಷ್ಯ ಸಂಭಲ್ನಲ್ಲಿ ಕಲ್ಲು ತೂರಾಟ ಮಾಡಿದವರ ಯಾರ್ಯಾರು ಮಾಡಿದ್ರು ಅವರ ಪರವಾಗಿ ಮಾತನಾಡಿದ ವ್ಯಕ್ತಿ, ಯಾರ್ಯಾರು ಅದರಲ್ಲಿ ಮಡಿದರೋ ಅವರವರ ಮನೆಗೆ ಹೋಗಿ ಐದೈದು ಲಕ್ಷ ರೂಪಾಯಿ ಕೊಟ್ಟು ಬಂದಂಥ ವ್ಯಕ್ತಿ. ಇಲ್ಲಿ ಮೂವತ್ತು ಜನ ಹಿಂದೂ ಶ್ರದ್ಧಾಳುಗಳ ಸಾವಾಗಿದೆ, ಈತ ದುಡ್ಡು ಕೊಡೋದು ಬೇಡ, ಅವರ ಬಗ್ಗೆ ಒಂದು ಅಶ್ರುತರ್ಪಣವನ್ನು ಅರ್ಪಿಸಲಿಲ್ಲ, ಜೊತೆಗೆ ಅವ್ರಿಗೆ ಯಾವುದೇ ರೀತಿಯಾದಂಥ ಸಂವೇದನಾಶೀಲತೆಯನ್ನು ಈತ ಮೆರೆಯಲಿಲ್ಲ. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಜವಾಹರ್ಲಾಲ್ ನೆಹರು ಅವರು ಉಪಸ್ಥಿತರಿದ್ದ ಸಂದರ್ಭದಲ್ಲಿ, ಪ್ರಧಾನಮಂತ್ರಿಯಾಗಿ ಅಲ್ಲ, ಪ್ರಯಾಗರಾಜನಲ್ಲಿದ್ದಂಥ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಹೇಳಿದ್ದಾರೆ ಅವರು, ನಾನು ಅಲ್ಲೇ ಕಣ್ಣಾರೆ ನೋಡಿದ್ದೇನೆ ಅಂತ. ಮೂರು ಸಾವಿರ ಜನರ ಸಾವಾಗತ್ತೆ, ಭಿಕ್ಷುಕರ ಸಾವು ಅಂತ ಅದನ್ನು ಸುದ್ದಿ ಮಾಡಲಾಗತ್ತೆ. ಶ್ರದ್ಧಾಳುಗಳು ಭಕ್ತರನ್ನು ಇವರು ಭಿಕ್ಷುಕರು ಅಂತ ಕರೀತಾರಲ್ಲ, ಇವರಿಗೆ ದೇವರು ಸುಮ್ಮನೆ ಬಿಡ್ತಾನನ್ರಿ? ದೇವರು ಅಂತ ಒಬ್ಬ ಇದ್ದರೆ ಇವ್ರ ಮೇಲೆ ಯಾವ ರೀತಿಯದಾದಂಥ ಇವರಿಗೆ ನ್ಯಾಯವನ್ನು ಕೊಡಬೇಕು ಅದನ್ನು ಕೊಡ್ತಾನೆ ಅಂತ ನನಗನ್ಸತ್ತೆ. ಅಲ್ಲಿ ಬಾಗೇಶ್ವರ ಧಾಮ್ ಮಹಾರಾಜ್ಜಿ ಬಂದಿದ್ದಾರೆ, ಧೀರೇಂದ್ರ ಶಾಸ್ತ್ರಿ ಬಂದಿದ್ದಾರೆ, ಪ್ರಯಾಗರಾಜಲ್ಲಿದ್ದಾರೆ ಈಗ. ಅವರು ಒಂದು ಮಾತನ್ನು ಹೇಳಿದರು, ಏನಂತಂದರೆ ಅದು ನೀವು ಲಾರ್ಜರ್ ಎಕ್ಸ್ಟೆಂಟಲ್ಲಿ ತೊಗೋಬೇಕನ್ನ, ಇದನ್ನು ಯಾವುದೋ ರಾಜಕೀಯ ಹೇಳಿಕೆ ಅಂತ ತಗೋಬಾರ್ದು. ಎಲ್ಲರೂ ಒಂದಿಲ್ಲ ಒಂದು ದಿವಸ ನಿಧನರಾಗಲೇಬೇಕು. ಯಾರು ಗಂಗಾ ನದಿಯಲ್ಲಿ ನಿಧನರಾಗಿದ್ದಾರೋ, ಗಂಗಾ ನದಿಯ ತಟಾಕದಲ್ಲಿ ನಿಧನರಾಗಿದ್ದಾರೋ ಅವ್ರಿಗೆ ಮೋಕ್ಷ ಸಿಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯುವಕ, ಭಾಳ ಸುಂದರವಾದ ಸ್ಫುರದ್ರೂಪಿ ಯುವಕ, ಬಜರಂಗಿಯ ಭಕ್ತ, ಭಾಳ ದೊಡ್ಡ ಮಟ್ಟದ ಹಿಂದೂ ಧರ್ಮದಲ್ಲಿ ಸಂಚಲನೆ ಮಾಡಿದ ವ್ಯಕ್ತಿ, ಕೋಟ್ಯಾಂತರ ಜನ ಅನುಯಾಯಿಗಳು ಈತನಿಗಿದ್ದಾರೆ. ಈತನ ಹೇಳಿಕೆಯನ್ನು ಇನ್ನಿಲ್ಲದ ಹಾಗೆ ವಿವಾದವನ್ನು ಮಾಡಲಾಗ್ತಾ ಇದೆ. ಈತ YogiAdityanath ಪರವಾಗಿ ಮಾತಾಡ್ತಾ ಇದ್ದಾರೆ ಧೀರೇಂದ್ರ ಶಾಸ್ತ್ರಿ, ಬಾಗೇಶ್ವರ್ ಧಾಮ್ ಕೆ ಮಹಾರಾಜ್ ಯೋಗಿಯ ಪರವಾಗಿ ಮಾತಾಡ್ತಾ ಇದ್ದಾರೆ, ಸತ್ರ ಸಾಯಿಲೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರು ಒಂದಷ್ಟು ಹೇಳಿಕೆಯನ್ನು ಕೊಡ್ತಾರೆ. ಶವ ಅವ್ರ ಶಿವ ಪರ್ ರಾಜನೀತಿ ನಹಿ ಅಂತ, ಶವ ಮತ್ತು ಶಿವನ ವಿಷಯದಲ್ಲಿ ರಾಜನೀತಿ ಮಾಡಬಾರ್ದು ಅಂತ. ಎಂಥ ಮಾತು ನೋಡ್ರಿ, ಯುವಕ ಹೇಳಿದಂಥ ಮಾತು. ಅವ್ರು ಹೇಳ್ತಾರೆ, ಜೋ ಗಂಗಾ ಕಿನಾರೆ ಮೇ ಗುಜರ್ ಜಾತೆ ಹೇ ಉನ್ಕೋ ಮೋಕ್ಷ ಪ್ರಾಪ್ತ ಹೋತಾ ಹೇ.
ಯಾರು ಗಂಗಾ ನದಿಯ ತಟಾಕದಲ್ಲಿ ದೇವರಿಗೆ ಅಪರ ಪ್ರೀತರಾಗ್ತಾರೋ, ಸಂಪ್ರೀತರಾಗ್ತಾರೋ ಅವ್ರಿಗೆ ಮೋಕ್ಷ ಲಭ್ಯ ಆಗತ್ತೆ ಅಂತ. ಆಗಬಾರದ ಘಟನೆ, ಮೂವತ್ತು ಜನರ ಜೀವನ ಅಮೂಲ್ಯ. ಆದರೆ ಆದ ಮೇಲೆ ನಾವು ಹಿಂದೂಗಳು ನೋಡುವಂಥ ರೀತಿ ಹೇಗಿದೆ ಅನ್ನೋದನ್ನು ಆಲೋಚನೆ ಮಾಡಬೇಕು. ಇವತ್ತು ಅತಿ ಹೆಚ್ಚು ವಿವಾದಕ್ಕೆ ಒಳಗಾದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಬಾಗೇಶ್ವರ ಧಾಮ್ಕಿ ಮಹಾರಾಜ್ ಧೀರೇಂದ್ರ ಶಾಸ್ತ್ರಿ. ಏಕೆಂದರೆ ಈತ ಇಂಥದ್ದೊಂದು ಮಾತನ್ನು ಹೇಳಿದನಲ್ಲ. ಆದರೆ ವಿರೋಧ ಪಕ್ಷದ ನಾಯಕನ ರೀತಿಯಲ್ಲಿ ಇನ್ನೊಬ್ಬರು ಮಾತನ್ನು ಹೇಳಿದ್ದಾರೆ. ಅವರ ಹೆಸರು ಅವಿಮುಕ್ತೇಶ್ವರಾನಂದ ಅವರು. ಅವ್ರು ಹೇಳ್ತಾರೆ, ಇದು ಸಂಪೂರ್ಣ ಆಡಳಿತ ಆಡಳಿತದ ವೈಫಲ್ಯ, YogiAdityanath ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತ. ಈ ಹೇಳಿಕೆಯನ್ನು ಕೇಳಿದ್ರೆ ಇದು ರಾಹುಲ್ ಗಾಂಧಿನೋ ಸೋನಿಯಾ ಗಾಂಧಿನೋ ಅಖಿಲೇಶ್ ಯಾದವ್ನೋ ಹೇಳಿದಾನೆ ಅಂತ ನಿಮ್ಗೆ ಅನಿಸ್ಬೇಕು. ಆದರೆ ಹೇಳಿದ್ದು ಶಂಕರಾಚಾರ್ಯ ಪೀಠದ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ. ಈ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಸ್ವಾಮೀಜಿನೇ ಅಲ್ಲ ಅಂತ ಉಳಿದ ಅಖಾಡದ ಮಂಡಲಾಧೀಶ್ವರರು ಎಲ್ಲರೂ ಹೇಳ್ತಾ ಇದ್ದಾರೆ. ಈತನ ಕೇಸ್ ಕೋರ್ಟಲ್ಲಿದೆ, ಈತನನ್ನು ಶಂಕರಾಚಾರ್ಯ ಅಂತ ಅವತ್ತಿನ ದಿವಸ ಇವ್ರಿಗೆ ದೀಕ್ಷೆಯನ್ನೇ ಕೊಟ್ಟಿಲ್ಲ, ತನಗೆ ತಾನೇ ಅವಿಮುಕ್ತೇಶ್ವರಾನಂದ ನಾ ಶಂಕರಾಚಾರ್ಯ ಪೀಠದವರು ಸ್ವಾಮೀಜಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ಹೋದಲ್ಲೆಲ್ಲ ರಾಜಕೀಯ ಮಾಡ್ತಾರೆ, ಇವ್ರನ್ನ ಅಸಲಿ ಅಲ್ಲ ಇವರು ನಕಲಿ ಅಂತ. ಹೇಗೆ ನಕಲಿ ಗಾಂಧಿಗಳಿದಾರಲ್ಲ ಹಂಗೆ ಇವರು ನಕಲಿ ಅಂತ ಈತನ ಹೇಳಿಕೆ ನೋಡಿ. ಯಾವಾಗ ಇಂಥದ್ದೊಂದು ದುರ್ಘಟನೆ ಆಗುತ್ತೋ ಪ್ರಯಾಗ್ನಲ್ಲಿ, ಆತ ಹೇಳ್ತಾರೆ ಇದು ಆಡಳಿತ ಯಂತ್ರದ ವೈಫಲ್ಯ, ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು. ಆಯ್ತಪ್ಪ, ರಾಜೀನಾಮೆ ಕೊಟ್ಬಿಟ್ರೆ ಹಂಗಾರೆ ಸರಿ ಆಗತ್ತಾ? ಜೀವ ವಾಪಸ್ ಬಂದ್ಬಿಡುತ್ತಾ? ಮುಂದೆ ಮಹಾಕುಂಭ ಮೇಳವನ್ನು ನಡೆಸೋರು ಸರಿಯಾಗಿ ನಡೆಸ್ತಾರಾ? ಅದಕ್ಕೆ ಉತ್ತರ ಇವ್ರ ಬಳಿ ಇಲ್ಲ. ಇದನ್ನು ರಾಜಕೀಯವಾಗಿ ಹೇಗೆ ಬಳಸಬೇಕು ನೋಡ್ತಾರೆ. ಇನ್ನೊಂದು ವಿಲಕ್ಷಣ ಬೆಳವಣಿಗೆ ಆಗಿದೆ, ಅದನ್ನು ತಮಗೆ ಹೇಳಲೇಬೇಕು. ಅದೇನಪ್ಪ ಅಂದರೆ, MamataKulkarni ಅಂತ ಭಾಳ ಸುಂದರವಾದಂಥ ಸ್ಫುರದ್ರೂಪಿ ನಟಿ ಇದ್ರು ಒಬ್ಬರು ಹಿಂದಿ ಚಿತ್ರರಂಗದಲ್ಲಿ, ಬಾಲಿವುಡ್ನಲ್ಲಿ ಗೊತ್ತಿರಬೇಕು ನೀವು. ಈಕೆ ಅತ್ಯಂತ ಪರಾಕಾಷ್ಠೆಯಲ್ಲಿದ್ದಾಗ, ಕ್ಲೈಮ್ಯಾಕ್ಸಲ್ಲಿದ್ದಾಗ, ಅಂದರೆ ಅತಿ ಹೆಚ್ಚು ಜನಪ್ರಿಯ ಆದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸಿನಿಮಾ ಇಂಡಸ್ಟ್ರಿ ಬಿಟ್ಟು ದಾವೂದ್ ಇಬ್ರಾಹಿಂ ಜೊತೆ ಹೋಗ್ಬಿಡ್ತಾರೆ ರಾತ್ರೋರಾತ್ರಿ. ಮೊನ್ನೆ ಇದ್ದಕ್ಕಿದ್ದಾಗೆ ವಾಪಸ್ ಬಂದ್ಬಿಡ್ತಾರೆ. ಅಲ್ಲಿಂದ ಬಂದವರೇ ನಾನೀಗ ಯೋಗಿನಿ ಅಂತ ಹೇಳ್ಬಿಡ್ತಾರೆ. ಯೋಗಿನಿ ಅಂತ ಹೇಳ್ತಾರೆ, ನಾನು ಅಖಾಡಾಗಿ ಸೇರ್ಕೊಂಡಿದ್ದೀನಿ ಅಂಥೇಳಿ ಕಾಷಾಯ ವಸ್ತ್ರ ಧಾರಣೆ ಧಾರಣೆ ಮಾಡಿಬಿಡ್ತಾರೆ. ಈಕೆಯನ್ನು ಕಿನ್ನರ ಅಖಾಡ ಸೇರ್ಕೋತಾರೆ. ಈಕೆಯನ್ನು ಲಕ್ಷ್ಮೀನಾರಾಯಣ ತ್ರಿಪಾಠಿ ಅನ್ನೋರು ಈಕೆಗೆ ಮಹಾಮಂಡಲಾಧೀಶ್ವರ ಮಾಡಿಬಿಡ್ತಾರೆ. ಕಿನ್ನರ ಅಖಾಡ ಅಂದರೆ ಲೇಡೀಸ್ ಇರುವಂಥ ಅಖಾಡ ಇದು. ಅಲ್ಲಿ ಸಾಧ್ವಿಯರು ಇರ್ತಾರೆ, ಸಂತರು ಇರ್ತಾರೆ, ಅಂಥದ್ದೊಂದು ಅಖಾಡ ಇದೆ. ಸುಮಾರು ಹದಿಮೂರು ಅಖಾಡಗಳಿದ್ದಾವೆ, ಅದರಲ್ಲಿ ಇದೊಂದು ಅಖಾಡ. ಯಾವಾಗ MamataKulkarni ಮೊನ್ನೆವರೆಗೂ ಬಾಲಿವುಡ್ ನಟಿಯಾಗಿದ್ದವಳು, ತದನಂತರ ದಾವೂದ್ ಇಬ್ರಾಹಿಂ ಜೊತೆ ಅಪರಾಧ ಕೃತ್ಯ ಎಸಗಿದಂಥ ದೇಶದ್ರೋಹಿಗಳ ಜೊತೆ ಇದ್ದಂಥ ಇಷ್ಟು ವರ್ಷ ಜೀವನ ಮಾಡಿದವರು, ಈ ರೀತಿ ಸರ್ವಸಂಗ ಪರಿತ್ಯಾಗಿಯಾಗಿ ಸನ್ಯಾಸ ಜೀವನವನ್ನು ಮಾಡಲಿಕ್ಕೆ ಯಾರ್ದು ಹಿಂದೂ ಧರ್ಮದಲ್ಲಿ ಅಭ್ಯಂತರ ಇಲ್ಲ.
ಆದರೆ ಒಂದು ಅಖಾಡದ ಮಹಾಮಂಡಲಾಧೀಶ್ವರ ಆಗಬೇಕು ಅಂದರೆ ಅವರದೇ ಆದಂಥ ಮಾನದಂಡ ಇದೆ, ಅದರ ಅವರದೇ ಆದಂಥ ಷರತ್ತುಗಳಿರ್ತವೆ. ಆದರೆ ಇದ್ದಕ್ಕಿದ್ದಾಗಿ ಲಕ್ಷ್ಮೀ ತ್ರಿಪಾಠಿ ಅವರು ಇವ್ರನ್ನೇನು ಮಾಡ್ತಾರೆ, ಮಮತಾ ಕುಲಕರ್ಣಿ ಅವ್ರು ಬಂದರಂತೆ ಮಹಾಮಂಡಲಾಧೀಶ್ವರ ಮಾಡಿಬಿಡ್ತಾರೆ. ಇದು ಇದ್ದಕ್ಕಿದ್ದ ಹಾಗೆ ಉಳಿದ ಎಲ್ಲ ಅಖಾಡದವ್ರಿಗೆ ಭಾಳ ದೊಡ್ಡದಾದಂಥ ತಲೆನೋವು ಆಗ್ಬಿಡುತ್ತೆ. ಇದೇನಿದು, ಯಾವುದೋ ಒಬ್ಬ ಸಿನಿಮಾ ನಟಿ ಬಂದು ಅಖಾಡದ ಮಹಾಮಂಡಲಾಧೀಶ್ವರ ಅಂದ್ರೆ ನಾವೆಲ್ಲ ಇಷ್ಟು ವರ್ಷದಿಂದ ತಪಸ್ಸು ಮಾಡಿಕೊಂಡು ಶಿವನ ಆರಾಧಕರಾಗಿರೋರು ಇದ್ದಕ್ಕಿದ್ದಾಗಿ ಈ ರೀತಿ ಬಂದು ಮಹಾಮಂಡಲಾಧೀಶ್ವರ ಆಗೋದು ಯಾರು ಬೇಕಾರಾಗ್ಬೋದಲ್ವ? ಅವರೆಲ್ಲ ಸೇರಿ ಸಭೆಯನ್ನು ನಡೆಸ್ತಾರೆ. ಸಭೆಯನ್ನು ನಡೆಸಿ ಈ ಮಮತಾ ಕುಲಕರ್ಣಿನ ಅಲ್ಲಿಂದ ಮಹಾಮಂಡಲದಿಂದ ವಜಾ ಮಾಡ್ತಾರೆ, ಕಿನ್ನರ ಅಖಾಡದಿಂದ ಕಿತ್ತಿ ಹಾಕ್ತಾರೆ. ಅಷ್ಟೇ ಅಲ್ಲ, ಈಕೆಯನ್ನು ಯಾರು ಮಾಡಿದಾರೆ, ಲಕ್ಷ್ಮೀ ತ್ರಿಪಾಠಿ ಅಂತ, ಅವ್ರನ್ನು ಕೂಡ ಅಲ್ಲಿಂದ ಕಿತ್ತು ಬಿಸಾಕ್ತಾರೆ. ಅಲ್ಲಿಗೆ ಕಿನ್ನರ ಅಖಾಡದಿಂದ ಈಕೆಗೆ ಮುಕ್ತಿ ಹೊಂದ್ತಾರೆ. ಯಾರು? ಮಮತಾ ಕುಲಕರ್ಣಿ. ಇದು ನಿನ್ನೆ ನಡೆದಂಥ ವಿದ್ಯಮಾನ. ಒಂದು ಘಟನೆಯನ್ನು ಹೇಳೋದು ಮರ್ತುಬಿಟ್ಟೆ, ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಾಗೆ ಮರ್ತುಬಿಟ್ಟಿದ್ದೆ. ಏನಪ್ಪ ಅಂದರೆ, KashPatel ಅಂಥೇಳಿ ಈಗ ಡೊನಾಲ್ಡ್ ಟ್ರಂಪ್ ಸರ್ಕಾರದಲ್ಲಿ ಎಫ್ ಬಿ ಐ ಡೈರೆಕ್ಟರ್ ಆಗಿದ್ದಾರೆ, ಉನ್ನತ ಹುದ್ದೆ. ಇವರು ನಿನ್ನೆ ಪ್ರಮಾಣ ವಚನ ಸ್ವೀಕಾರ ಮಾಡುವ ಸಂದರ್ಭದಲ್ಲಿ ತಮ್ಮ ಭಾಷಣವನ್ನು ಶುರು ಮಾಡುವಾಗ ಜೈ ಶ್ರೀ ಕೃಷ್ಣ ಅಂತ ಶುರು ಮಾಡ್ತಾರೆ. ಭಾರತೀಯರು ಜೈ ಶ್ರೀ ಕೃಷ್ಣ ಅಂತ, ಗುಜರಾತಿಗಳೆಲ್ಲ ಜೈ ಶ್ರೀ ಕೃಷ್ಣ ಅಂತಲೇ ಮಾತು ಶುರು. ನಾವು ನಮಸ್ಕಾರ ಅಂತ ಹೆಂಗಂತೀವೋ, ನಾವು ಜೈ ಶ್ರೀ ಕೃಷ್ಣ ಅಂತ ಆ ರೀತಿ ಭಾಷಣವನ್ನು ಶುರು ಮಾಡ್ತಾರೆ. ಕೈಗೆ ಇದನ್ನು ಕಟ್ಕೊಂಡಿರ್ತಾರೆ. ಅವರಿಗೆ ಯಾವಾಗ ಅಪಾಯಿಂಟ್ಮೆಂಟ್ ಆಗ್ತಾರೆ ಅವ್ರ ಕ ಕನ್ಫರ್ಮೇಷನ್ ಸಭೆ ಅಂತ ನಡೆಯುತ್ತೆ ಸಂಸತ್ನಲ್ಲಿ. ಆ ಸಂದರ್ಭದಲ್ಲಿ ಇವರು ಹಿಂದುತ್ವದ ಕುರಿತಾಗಿ, ರಾಷ್ಟ್ರದ ಕುರಿತಾಗಿ ಎಲ್ಲ ಮಾತಾಡ್ತಾರೆ KashPatel. ಅದಾದಮೇಲೆ ಮುಗಿದ ಮೇಲೆ ತಂದೆ ತಾಯಿಯರಿಗೆ ಅಲ್ಲಿಯೇ ನತಮಸ್ತಕರಾಗಿ ನಮಸ್ಕಾರ ಮಾಡ್ತಾರೆ. ಅಲ್ಲಿಗೆ ಅಮೇರಿಕೆಯ ಸಂಸತ್ತಿನಲ್ಲಿ ಯಾವ ರೀತಿ ಹಿಂದೂ ಧರ್ಮದ ಪಾವಿತ್ರ್ಯತೆ ಹರಡ್ತಾ ಇದೆ ಅವಿಚ್ಛಿನ್ನವಾಗಿ ಅನ್ನೋದು ನಮ್ಗೆ ಕಾಣಿಸ್ ಭಾಳ ಖುಷಿ ಕೊಟ್ಟಂಥ ವಿಚಾರ. ತಮ್ಮ ಜೊತೆ ಹಚ್ಕೊಳ್ಬೇಕು ಅಂತಿತ್ತು, ಮರ್ತು ಬಿಟ್ಟಿದೆ ವಿಷಯ ಹೇಳೋದನ್ನ. ಇನ್ನು ಮಹಾಕುಂಭಕ್ಕೆ ಸಂಬಂಧಪಟ್ಟ ಹಾಗೆ, ಪ್ರಯಾಗರಾಜ್ ಸಂಬಂಧಪಟ್ಟ ಹಾಗೆ ಭಾಳಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ನನಗೊಂದು ಆಸೆ ಇದೆ, ಏನಪ್ಪ ಅಂದರೆ ಸಂಪೂರ್ಣವಾಗಿ ನಾನು ಮನೆಯಿಂದ ಬಿಟ್ಟು ಅಲ್ಲಿಗೆ ಹೋಗಿ ಅಲ್ಲಿಂದ ವಾಪಸ್ ಬರುವವರೆಗೂ ಒಂದು ಸುದೀರ್ಘವಾದಂಥ ಕಥನವನ್ನು ತಮ್ಮೆದುರಿಗೆ ಹೇಳಬೇಕು. ಹೇಗೆ ಹೋಗಬೇಕು, ಹೇಗೆ ಇರಬೇಕು, ಯಾವ ರೀತಿ ಬಟ್ಟೆಗಳನ್ನ ಇಟ್ಕೋಬೇಕು, ಎಷ್ಟು ಕೆಲಸ, ಎಷ್ಟು ಹೊತ್ತಿರಬೇಕು, ಹೇಗೆ ಹೇಗೆ ಹೋಗ್ಲಿಕ್ಕೆ ಸಾಧ್ಯ, ಎಲ್ಲವನ್ನೂ ಸವಿಸ್ತಾರವಾಗಿ ಒಂದು ಪಯಣ ಕಥನವಾಗಿ ತಮ್ಮೆದುರಿಗೆ ಹೇಳಬೇಕು ಅಂತ ಆಸೆ ಇದೆ. ಭಾಳ ಸುದೀರ್ಘ ಆಗಿರುತ್ತೆ ಅದು. ಸಣ್ಣ ಸಣ್ಣ ಡೀಟೇಲ್ಗಳನ್ನು ಹೇಳಬೇಕು ಅಂತ ನಂಗೆ ಆಸೆ. ಸಣ್ಣ ಸಣ್ಣದು. ಒಬ್ಬ ನಾವಿಕನಿಗೆ ಎಷ್ಟು ಕೊಟ್ಟೆ, ಅಲ್ಲಿಂದ ಹೋಗಿ ಡುಬ್ಕಿ ಹೊಡೆಯುವಾಗ ಮುಳುಗಿ ಹೇಳುವಾಗ ಏನು ಅನ್ನಿಸ್ತು, ಅಲ್ಲಿಂದ ಹಿಡಿದು ನಾನು ಅಲ್ಲೆಲ್ಲ ನಾಗಾ ಸಾಧುಗಳ ಹತ್ರ ಹೋದಾಗ ನನಗೆ ಅನ್ನಿಸ್ತು, ನನ್ನ ಜೊತೆ ಅವ್ರು ಹೆಂಗೆ ಬಿಹೇವ್ ಮಾಡಿದರು, ಈ ರೀತಿಯಾದಂಥ ಒಂದು ಭಿನ್ನವಾದಂಥ ಸಂಚಿಕೆ. ಏಕೆಂದರೆ ಈ ಮೂರನೇ ತಾರೀಕು ಏನಿದೆಯಲ್ಲ ನಾಡಿದ್ದು ವಸಂತ ಪಂಚಮಿ, ಅದು ಈ ಸ್ಥಾನ ಆದಮೇಲೆ ಮುಂದೆ ಜನ ಸ್ವಾಭಾವಿಕವಾಗಿ ಕಡಿಮೆ ಆಗಿಬಿಡ್ತಾರೆ. ನಾಲ್ಕು ಐದು ಆರರ ನಂತರ ನಾಲ್ಕನೇ ತಾರೀಕು ಇನ್ನೂ ಜನ ಇರ್ತಾರೆ, ಐದು ಆರರ ನಂತರ ಭಾಳ ಆರಾಮಾಗಿರ್ತದೆ, ಯಾರು ಬೇಕಾದರೂ ಹೋಗುವಂಥ ಅವಕಾಶ ಇರುತ್ತೆ. ಇಪ್ಪತ್ತಾರರವರೆಗೂ ಮಹಾಶಿವರಾತ್ರಿವರೆಗೂ ಇರುತ್ತೆ ಇದು ಕುಂಭಮೇಳ.
ಹೋಗಿ ಬರಬಹುದು, ಜನರ ದಟ್ಟಣೆ ಇರೋದಿಲ್ಲ, ಪವಿತ್ರವಾದಂಥ ಒಂದು ಜೀವನದಲ್ಲಿ ಆಗಬಹುದಾದಂಥ ಘಟನೆ ಇದೆ. ಇದಕ್ಕಿಂತ ದೊಡ್ಡದಾದಂಥ ಪುಣ್ಯದ ಕೆಲಸ ನನ್ನ ಜೀವನದಲ್ಲಿ ಯಾವುದೂ ಇಲ್ಲ ಅಂತ ನಾನು ಪರಿಭಾವಿಸ್ತೇನೆ. ಅದ್ರ ಕುರಿತಾಗಿ ಒಂದು ಸಂಚಿಕೆಯನ್ನು ಮಾಡಬೇಕು ಅಂತಿದೆ. ಸಮಯ ಸಿಕ್ಕ ಸಂದರ್ಭದಲ್ಲಿ ಅದೊಂದು ಸಂಚಿಕೆಯನ್ನು ಮಾಡಿ ತಮ್ಮ ಎದುರಿಗೆ ಎಲ್ಲವನ್ನೂ ಬಗೆದಿಟ್ಬಿಡೋಣ ಅಂತ ತೀರ್ಮಾನ ಮಾಡಿದ್ದೇನೆ. ಯಾವಾಗ ಆ ಕ್ಷಣ ಬರುತ್ತೆ ಕಾದು ನೋಡೋಣ. ಏಕೆಂದರೆ ರಾಜಕೀಯ ಬೆಳವಣಿಗೆಗಳು ತುಂಬ ನಡೀತಾ ಇದ್ದಾವೆ, ಯಾವುದನ್ನು ಬಿಡಲಿಕ್ಕೆ ಇಷ್ಟ ಇಲ್ಲ, ಸಮಯದ ಕೊರತೆ ಇರುತ್ತೆ. ತುಂಬ ಹೊತ್ತು ಮಾತಾಡಿದರೆ ತುಂಬ ಸುದೀರ್ಘವಾಗಿ ಮಾತಾಡ್ತೀಯ ಅಂತ ಕೆಳಗಡೆ ಕಮೆಂಟ್ಗಳು ಬರ್ತವೆ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ಕ್ಲುಪ್ತವಾಗಿ ಹೇಳುವ ಪ್ರಯತ್ನವನ್ನು ಮಾಡಿದ್ದೀನಿ. ನೋಡೋಣ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.